ನಾನು ಹೇಳ್ತಿರುವಂಥದ್ದು ಸರಿಯಾಗಿ ಕೇಳ್ಕೊಳ್ಳಿ. ಯಾರು ಹಸುವಿನ ಕೆಚ್ಚಲು ಕಡಿತಾನೆ ಅವನ ಕೈಯನ್ನು ಕಡೀರಿ. ಯಾರು ಹಸುವಿನ ಕೆಚ್ಚಲು ಕಡಿತಾನೆ ಅವರ ಕೈಯನ್ನು ಕಡೀರಿ. ಯಾರು ರೇಪ್ ಮಾಡ್ತಾನೆ, ಯಾರು ರೇಪ್ ಮಾಡ್ತಾನೆ ಅವನನ್ನು ಶೂಟ್ ಔಟ್ ಮಾಡಿ, ಅವನನ್ನು ಶೂಟ್ ಔಟ್ ಮಾಡಿ. ಯಾರು ಈ ದೇಶದ ವಿರೋಧ, ಸೈನಿಕರಿಗೆ ವಿರೋಧ ಮಾಡ್ತಾನೆ ಅವರನ್ನು ಎನ್ಕೌಂಟರ್ ಮಾಡಿ. ಈ ದೇಶದ ಬಗ್ಗೆ, ಸೈನಿಕರ ಬಗ್ಗೆ ಅಲ್ಲಲ್ಲಿ ಕಾಯಿ ಕಾಯಿ ಕೇಳ್ತಾರಲ್ಲ, ಅವನು ಎನ್ಕೌಂಟರ್ ಮಾಡಿ. ಭಾಷಣದಲ್ಲಿ ಇದಾಗುವುದಲ್ಲ, ಕಾರ್ಯದಲ್ಲಿ ಕೂಡ ಮಾಡಬೇಕು. ಇವ್ರು ಯಾಕೆ ದಮ್ಮು ಬೇಕು ಸ್ವಾಮಿ, ದಮ್ ಬೇಕು ಅದಕ್ಕೆಲ್ಲ. ಬರೀ ಬಾಯಲ್ಲಿ ಮಾತಾಡಿದರೆ ಆಗ್ಲಿಕ್ಕಿಲ್ಲ. ದೇವರ ಕೈಯಲ್ಲಿ ಕೂಡ ಒಂದು ಕೈ ದೇವರು ಹೀಗೆ ಹೇಳ್ತಾರೆ, ಆಶೀರ್ವಾದ ಮಾಡ್ತಾರೆ ಅಲ್ವಾ ದೇವಿ ದೇವರು. ಇನ್ನೊಂದು ಕೈಯಲ್ಲಿ ತ್ರಿಶೂಲ ಇಟ್ಕೊಂಡಿರ್ತಾರೆ, ಕತ್ತಿ ಇಟ್ಕೊಂಡಿರ್ತಾರೆ. ಯಾಕೆ? ಎಲ್ಲದು ಬೇಕು, ಆಶೀರ್ವಾದನೂ ಬೇಕು, ಜೋರಾದರೆ ಇದು ಬೇಕು, ಎಲ್ಲ ಬೇಕು. ಅದೆಲ್ಲ ಇದ್ದರೆ ಎಲ್ಲ ಆಗೋದು. ಈ ದೇಶ ಹೇಗೆ ನಡೀತದೆ? ದೇಶಕ್ಕೆ ಯಾಕೆ ಒಂದು ಲಕ್ಷ ನಲವತ್ತು ಸಾವಿರ ಕೋಟಿ ವೆಪನ್ಸ್ಗೆ ಬಜೆಟಲ್ಲಿ ಇಡ್ತಾರೆ? ದೇಶ ರಕ್ಷಣೆಗೋಸ್ಕರ. ಅದಕ್ಕೆ ನಾವು ಎಲ್ಲೆಲ್ಲಿ ಯಾವ ರೀತಿ ಇದನ್ನು ಮಾಡ್ಕೊಳ್ಬೇಕು ಅದನ್ನು ಮಾಡ್ಕೊಳ್ಳುವಂಥ ಕೆಲಸಗಳಾಗಬೇಕು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.